ಎಲ್ಲರಿಗೂ ನಮಸ್ಕಾರ ತಮ್ಮೆಲ್ಲರಿಗೂ ಗೊತ್ತಿದೆ ಕೋಲಾರ ಜಿಲ್ಲಾದಲ್ಲಿ ವಿವಿಧ ತಾಲ್ಲೂಕಾದಲ್ಲಿ ಈಗಾಗಲೇ ನಾವು ಎರಡು ಸಾವಿರ ಆರುನೂರಷ್ಟು ಎಕರಷ್ಟು ಒತ್ತುವರಿ ನಾವು ತೆಗೆದಿದ್ದೀವಿ ಅದು ನಾವೆಲ್ಲ ಕಾನೂನುಬದ್ಧವಾಗಿ ತೆಗಿತ ಇದೀವಿ ಸಿಕ್ಸ್ಟಿ ಫೋರ್ ಪ್ರೊಸೀಡಿಂಗ್ಸ್ ಆಗಲಿ ಕೋರ್ಟ್ ಕೋರ್ಟ್ ಏನು ಇದ್ದಾವೆ ಜಡ್ಜ್ಮೆಂಟ್ ಆಗಲಿ ಇದೆಲ್ಲ ಇದ್ದಾವೆ ಇದೆಲ್ಲದನ್ನೇ ಟೈಮ್ ಟು ಟೈಮ್ ನಮ್ಮ ಮಿನಿಸ್ಟ್ರಿ ಕಡೆಯಿಂದ ಆಗಲಿ ಮತ್ತೆ ಗವರ್ಮೆಂಟ್ ಕಡೆಯಿಂದ ಏನೇನು ನಮಗೂ ಡೈರೆಕ್ಷನ್ಸ್ ಬರ್ತಾವ ಡೈರೆಕ್ಷನ್ ಪ್ರಕಾರ ಎಲ್ಲ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ ತಮ್ಮೆಲ್ಲರಿಗೂ ಗೊತ್ತಿದೆ ಅರಣ್ಯದಲ್ಲಿ ಒಂದ್ಸಾರಿ ಅರಣ್ಯ ನೋಟಿಫಿಕೇಶನ್ ಆಗಿನ ಮೇಲೆ ಒಂದ್ಸಾರಿ ಅರಣ್ಯ ಅಂಟ ಒಂದು ಏರಿಯಾ ಗುರ್ತು ಮಾಡಿದ ಮೇಲೆ ಅದರಲ್ಲಿ ಯಾವುದು ಕಾರಣಕ್ಕೂ ಪ್ರೈವೇಟ್ ವ್ಯಕ್ತಿಗಳಿ ಓನರ್ಶಿಪ್ ಆಲ್ರೆಡಿ ಮಾನ್ಯ ಸುಪ್ರೀಂ ಕೋರ್ಟ್ ಆಲ್ರೆಡಿ ಕ್ಲಾರಿಫಿಕೇಶನ್ ಕೊಟ್ಟಿದೆ ಬಟ್ ಕೆಲವರು ನಾಯಕರು ಕೆಲವರು ಒತ್ತುವರಿದಾರರು ಏನಂದ್ರೆ ಅದರಲ್ಲಿ ನಾವು ಇದರಲ್ಲಿ ನಿಮ್ ನಿಮ್ ಪರ ಹೋರಾಟ ಮಾಡ್ತೀವಿ ನಿಮ್ಗೆ ಇದೆಲ್ಲ ಕೊಡ್ಸ್ತೀವಿ ಅಂತ ಏನೋ ಒಂದು ತಪ್ಪು ಭಾವನೆಗಳು ರೈತರಲ್ಲಿ ಅಥವಾ ಒತ್ತುವರಿದಾರರಲ್ಲಿ ಮೂಡಿಸ್ತಾರೆ ಅದೆಲ್ಲ ಯಾವುದು ಕಾರಣಕ್ಕೂ ಕಾನೂನಕ್ಕೆ ಕಾನೂನು ಅಲ್ಲ ಇದು ಕಾನೂನು ಬಾಹಿರ ಯಾಕಂದ್ರೆ ಯಾವುದು ಕಾರಣಕ್ಕೂ ಅರಣ್ಯದಲ್ಲಿ ಒತ್ತುವರಿ ಒತ್ತುವರಿನ ಮುಂದುವರ್ಸಲಿಕ್ಕೂ ಸಾಧ್ಯವಾಗುವುದಿಲ್ಲ ಸೊ ಬಟ್ ಇದೆಲ್ಲ ನಾವು ತೆಗಿಲಿಕ್ಕೆ ಒತ್ತುವರಿನ ತೆಗುವಕ್ಕೆ ಮುಂಚೆ ನಾವು ಜಂಟಿ ಸರ್ವೆ ಮಾಡೋದಾಗಲಿ ಮತ್ತೆ ಬೇರೆ ಬೇರೆ ಇನ್ನೇನು ಗೈಡ್ಲೈನ್ಸ್ ಇದ್ದಾವೋ ಅದೆಲ್ಲದನ್ನ ನಾವು ನೋಡಿಕೊಂಡು ಕಾನೂನುಬದ್ದವಾಗಿ ಮಾಡ್ತೀವಿ ಅಂತ ಹೇಳಿ ಇಚ್ಛೆ ಪಡ್ತೀವಿ ನಮಗೂ ಯಾವುದು ಆ ತರ ಯಾವುದು ಬಂದಿಲ್ಲ ಬಟ್ ನಮ್ಗೇನಾಯ್ತಂದ್ರೆ ಕರ್ನಾಟಕ ಅರಣ್ಯ ಇಲಾಖೆಯಲ್ಲಿ ನಾವು ಟೂ ತೌಸಂಡ್ ಫೋರ್ಟೀನ್ ಎಸ್ ಆರ್ ಹಿರಾಮಟ್ ವರ್ಸಸ್ ಸ್ಟೇಟ್ ಆಫ್ ದಿ ಕರ್ನಾಟಕ ನಲ್ಲಿ ನಾವು ಮಾನ್ಯ ಹೈಕೋರ್ಟ್ ನಲ್ಲಿ ನಾವು ಒಂದು ಅಫಿಡವಿಟ್ ಸಲ್ಲಿಸಿದ್ದೀವಿ ನಮ್ಮ ಕರ್ನಾಟಕದಲ್ಲಿ ಇಷ್ಟಿಷ್ಟು ಎಕರಷ್ಟು ಒತ್ತುವರಿ ಇದೆ ಅಂತ ಆ ಒತ್ತುವರಿನ ಟೈಮ್ ಟು ಟೈಮ್ ನಾವು ಪ್ರಣಾಳಿಕಲ್ಲಿ ಇಟ್ಕೊಂಡು ಆಕ್ಷನ್ ಪ್ಲಾನ್ ನಲ್ಲಿ ಇಟ್ಕೊಂಡು ತೆಗೆಯಬೇಕು ಅನ್ನೋದೇ ನಮ್ದು ಗುರಿ ಡಿಸ್ಟಿಕ್ ನಲ್ಲಿ ಆಲ್ಮೋಸ್ಟ್ ಎಲ್ಲ ಮೇಜರ್ ಪೋರ್ಷನ್ ಎಲ್ಲ ಒತ್ತುವರಿ ತೆಗೆಯುವ ಕಾರ್ಯಕ್ರಮ ಮುದೋಗಿದೆ ಕೆಲವು ಕೆಲವು ಏರಿಯಾಗಳಲ್ಲಿ ಸಣ್ಣ ಪಟ್ಟದಿದ್ದಾವೆ ಅದು ನಾವು ಬೇರೆ ಬೇರೆ ಪ್ಲಾನ್ ನಲ್ಲಿ ಇಟ್ಕೊಂಡು ನಾವು ಮುಂದುವರಿಸಿ ಮುಲ್ಬಾಗಲ ತಾಲೂಕು ಸಂಬಂಧಪಟ್ಟ ನನ್ನಕ್ಕೂ ಗುತ್ತಾಗಿ ಒಂದು ಸಾವಿರ ಎಕರೆ ಇರಬಹುದು ಮುಲ್ಬಾಗಲ್ ತಾಲೂಕದಲ್ಲಿ ನಾವು ಇಷ್ಟುವರೆಗೂ ಯಾವ್ದು ಒತ್ತುವರಿಗೆ ತೆರವು ಕಾರ್ಯಕ್ರಮ ಮಾಡಿಲ್ಲ ಇಷ್ಟುವರೆಗಿನ ಬಟ್ ನಾವು ಏನು ನಮ್ಮ ಪ್ರಣಾಳಿಕೆ ಏನಿದೆ ಅದ್ರ ಪ್ರಕಾರ ನಾವೆಲ್ಲ ಕಾನೂನೆಲ್ಲ ನೋಡ್ಕೊಂಡು ಮಾಡ್ತೀವಿ ಅಂತ ಎಲ್ಲರಿಗೂ ಸರ್ ರಾಜ್ಯದಲ್ಲಿ ಶ್ಯಕಂದ್ರೆ ನಾವು ರಾಜ್ಯದಲ್ಲಿ ಅತಿ ಹೆಚ್ಚು ಟೂ ತೌಸಂಡ್ ಏಟ್ ಹಂಡ್ರೆಡ್ ಹಂಡ್ರೆಡ್ ಎಕರಷ್ಟು ಅರಣ್ಯ ಒತ್ತುವರಿ ನಾವು ತೆಗೆದಿದ್ದೇವೆ ಆದ್ದರಿಂದ ಅದು ಇಡೀ ನಾಟ್ ಓನ್ಲಿ ನಮ್ಮ ಸ್ಟೇಟ್ ಇಡೀ ದೇಶದಲ್ಲಿನೇ ಅತಿ ಹೆಚ್ಚು ಒತ್ತುವರಿ ತೆಗೆದು ಜಾಗ ಅದಾಗಿದೆ ಆದ್ದರಿಂದ ಇತ್ತೀಚೆಗೆ ಸಂಘಟನೆ ಹೇಳ್ತಾ ಇದೆ ಪ್ರಭಾವಿ ವ್ಯಕ್ತಿಗಳ ಒಂದು ಅಕ್ರಮವನ್ನು ಹೊರತುಪಡಿಸಿ ಜನಸಾಮಾನ್ಯರ ಒತ್ತಡ ಅರಣ್ಯ ಇಲಾಖೆಯನ್ನ ತೆರವುಗೊಳಿಸಿದರೆ ಪ್ರಭಾವಿ ಒತ್ತುವರಿ ಮಾಡಿಕೊಂಡು ತೆರವು ಮಾಡಿಲ್ಲ ಅಂತ ಹೇಳ್ತಾರೆ ಅವರು ಅವ್ರು ಹೇಳ್ತಾ ಇದ್ದಾರೆ ನಮಗೂ ಆಕ್ಚುಲಿ ನಮಗೂ ನಾವು ಇಷ್ಟುವರೆಗೂ ಒಂದು ಹತ್ತು ರಿಸರ್ವ್ ಫಾರೆಸ್ಟ್ ನಲ್ಲಿ ನಾವು ಒತ್ತುವರಿ ತೆರವು ಕಾರ್ಯಕ್ರಮ ನಾವು ಮಾಡಿದೀವಿ ಒಂದು ರಿಸರ್ವ್ ಫಾರೆಸ್ಟ್ಗೆ ಹೋಗ್ತೀವಿ ಆ ರಿಸರ್ವ್ ಫಾರೆಸ್ಟ್ ನಲ್ಲಿ ಏನೇನು ಒತ್ತುವರಿ ಇದೆಯಿಂದ ಅದೆಲ್ಲದಕ್ಕೂ ನಾವು ಕಾನೂನು ಕ್ರಮ ಏನು ಅಂತ ಹೇಳ್ಕೊಂಡು ಅಷ್ಟವರೆಗೆ ನಾವು ಮುಗಿಸ್ತೀವಿ ಆದ್ದರಿಂದ ನಾವು ನಾವು ಕೆಲವರು ತೆಗ್ದಿದೀವಿ ಕೆಲವರು ತೆಗಲಿಲ್ಲ ಅಂತ ಕ್ವಶನ್ ಬರುವುದಿಲ್ಲ ಒಂದು ರಿಸರ್ವ್ ಫಾರೆಸ್ಟ್ ಹೋಗ್ತೀವಿ ಅದರಲ್ಲಿ ಎಲ್ಲ ಒತ್ತುವರಿ ಕಾನೂನು ಕ್ರಮ ಏನಿದೆ ಅದು ಧರಿಸ್ತೀವಿ ಅದರಿಂದ ಒತ್ತುವರಿ ಕಾರ್ಯ ತೆರವು ಕಾರ್ಯಕ್ರಮ ಮಾಡ್ತೀವಿ ಬಟ್ ಇನ್ನು ಏನೋ ಇದ್ದವು ಕೆಲವು ಕಡೆ ಇನ್ನು ಎಲ್ಲ ಮುಗಿಲಿಲ್ಲ ಬಟ್ ಇನ್ನು ಕೆಲವು ಒತ್ತುವರಿತೆಗಳಿಗೆ ಬಾಕಿ ಇದೆ ಆ ಒತ್ತುವರಿ ತೆರವು ಕಾರ್ಯಕ್ರಮ ಅದು ಕಾನೂನು ಬದ್ಧವಾಗಿ ನಾವು ಮಾಡ್ತೀವಿ ಅಂತ ಎಲ್ಲಕ್ಕೆ ಪಡ್ತೀನಿ ಆದ್ದರಿಂದ ಇದು ನಾವು ಜಂಟಿ ಸರ್ವೆಗಳು ಮಾಡ್ತೀವಿ ಎಲ್ಲ ಕಾನೂನು ಬದ್ಧವಾಗಿ ಕಾನೂನು ಕ್ರಮ ಜರುಗಿಸಿ ಮಾಡ್ತೀವಿ ಅಂತ ಎಲ್ಲ ಇಷ್ಟಪಡ್ತೀನಿ ಥ್ಯಾಂಕ್ ಯು ನಮಸ್ಕಾರ